ಸಿಲಿಕಾನ್ ಸಿಟಿ ಬೆಂಗಳೂರಿನ ಬೆನ್ನಲ್ಲೇ ಈಗ ಸಾಂಸ್ಕೃತಿಕ ನಗರಿ ಮೈಸೂರಿನ ನಂಜನಗೂಡಿನಲ್ಲಿ ಕೂಡ ಕಾರ್ಮಿಕರ ಆಕ್ರೋಶದ ಕಟ್ಟೆ ಒಡೆದಿದೆ. ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಗಳನ್ನು ಖಂಡಿಸಿ ಸಿಐಟಿಯು ನೇತೃತ್ವದಲ್ಲಿ ನೂರಾರು ಕಾರ್ಮಿಕರು ಬೀದಿಗಿಳಿದು ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ಬಜೆಟ್ ಪ್ರತಿಗಳನ್ನು ಸುಡುವ ಮೂಲಕ ದೆಹಲಿ ಸುಲ್ತಾನರ ವಿರುದ್ಧ ನಂಜನಗೂಡು ರಸ್ತೆಗಳಲ್ಲಿ ಆಕ್ರೋಶ ವ್ಯಕ್ತವಾಗಿದ್ದು, ಪಟ್ಟಣದ ರಾಷ್ಟ್ರಪತಿ ರಸ್ತೆ ಮತ್ತು ಮಹಾತ್ಮ ಗಾಂಧಿ ರಸ್ತೆಗಳ ಮೂಲಕ ಸಾಗಿದ ಬೃಹತ್ ಮೆರವಣಿಗೆಯು ಹುಲ್ಲಹಳ್ಳಿ ವೃತ್ತವನ್ನು ತಲುಪಿ ಈ ವೇಳೆ ಪ್ರತಿಭಟನಾಕಾರರು ಮಾನವ ಸರಪಳಿ ನಿರ್ಮಿಸಿ ಸಂಚಾರಕ್ಕೆ ಅಡ್ಡಪಡಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದ್ದಾರೆ. ಕಾರ್ಮಿಕರ ಪರವಾಗಿದ್ದ 40 ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಕೇವಲ 4 ಸಮಿತಿಗಳನ್ನಾಗಿ ಮಾಡುವುದು ದುಡಿಯುವ ವರ್ಗಕ್ಕೆ ಬರೆದ ಮರಣ ಶಾಸನ ಎಂದು ಪ್ರತಿಭಟನಾಕಾರರು ಕಿಡಿಕಾರಿದ್ದಾರೆ. ಬಂಡವಾಳಶಾಹಿಗಳು ಮತ್ತು ಕಾರ್ಖಾನೆ ಮಾಲೀಕರು ಹಿತಾಸಕ್ತಿ ಕಾಪಾಡಲು ಸರ್ಕಾರ ಮುಂದಾಗಿದೆ ಎಂಬುದು ಅವರ ಪ್ರಮುಖ ಆರೋಪ. ಗ್ರಾಮೀಣ ಭಾಗದ ಬಡವರ ಪಾಲಿನ ಜೀವನಾಡಿ ನರೇಗಾ ಯೋಜನೆಯ ಹೆಸರನ್ನು ಬದಲಾಯಿಸಿ ರಾಮ್ಜಿ ಎಂದು ನಾಮಕರಣ ಮಾಡಿರುವುದಕ್ಕೆ ತೀವ್ರ ವಿರೋಧ ವ್ಯಕ್ತವಾಗಿದೆ. ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಕೈಬಿಟ್ಟಿರುವುದು ಜನಪರ ಯೋಜನೆಗಳನ್ನು ಹಾದಿ ತಪ್ಪಿಸುವ ತಂತ್ರ ಎಂದು ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಸುನಂದಾ ಕಿಡಿಕಾರಿದ್ದಾರೆ. ಇದೇ ವೇಳೆ ಅಂಗನವಾಡಿ ಮತ್ತು ಬಿಸಿಯೂಟ ನೌಕರರಿಗೆ ಕನಿಷ್ಠ ವೇತನ ಹೆಚ್ಚಳ ಹಾಗೂ ಸೇವಾ ಕಾಯಂ ಮಾಡುವಂತೆ ಆಗ್ರಹಿಸಲಾಗಿದೆ. ಒಟ್ಟಾರೆಯಾಗಿ ಕೇಂದ್ರದ ಶ್ರಮಶಕ್ತಿ ನೀತಿ ಮತ್ತು ವಿದ್ಯುತ್ ಸುಧಾರಣೆ ಕಾಯ್ದೆಗಳ ವಿರುದ್ಧ ನಂಜನಗೂಡಿನ ಕಾರ್ಮಿಕರು ಕೆಂಡಾಮಂಡಲವಾಗಿದ್ದು, ಸರ್ಕಾರ ಈ ಕೂಡಲೇ ಈ ಕಾಯ್ದೆಗಳನ್ನು ವಾಪಸ್ ಪಡೆಯದಿದ್ದರೆ ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸುವುದಾಗಿ ಎಚ್ಚರಿಸಿದ್ದಾರೆ.
ಸರ್ಕಾರ ಏನು ಕಾರ್ಮಿಕ ವಿರೋಧಿಯಾದಂಥ ನೀತಿಗಳನ್ನು ಅನುಸರಿಸ್ತಾ ಇದೆ. ಕಾರ್ಮಿಕರ 1947ರಿಂದ ಅಂಬೇಡ್ಕರ್ ಅವರು ರಚನೆ ಮಾಡಿದಂಥ ಕಾನೂನುಗಳನ್ನ, 29 ಕಾನೂನುಗಳನ್ನ ಇವತ್ತು ಕೇಂದ್ರ ಸರ್ಕಾರ ರದ್ದು ಮಾಡಿ 4 ಕೋಡ್ಗಳನ್ನಾಗಿ ಏನ್ ಮಾಡಕ್ ಹೊರಟಿದೆ. ಆ ಕೋಡ್ಗಳನ್ನ ವಿರೋಧಿಸಿ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ನಾವು ಇಡೀ ದೇಶದಾದ್ಯಂತ ಹೋರಾಟವನ್ನ ಮಾಡ್ತಾ ಇದ್ದೀವಿ ಕಾರ್ಮಿಕರೆಲ್ಲರೂ ಕೂಡ. ಅದರ ಭಾಗವಾಗಿ ನಂಜನಗೂಡಿನಲ್ಲೂ ಕೂಡ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಗೆ ವಿರುದ್ಧವಾಗಿ ಇವತ್ತು ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಏನು 4 ಕೋಡ್ಗಳನ್ನು ರಚನೆ ಮಾಡಿದ್ದಾರೆ ಅದು ವಾಪಸ್ ಆಗ್ಲೇಬೇಕು. ಕಾರ್ಮಿಕರ ಪರವಾದಂತ 29 ಕಾನೂನುಗಳಿತ್ತು, ಅದು ಮತ್ತೆ ಪುನಃಸ್ಥಾಪನೆ ಮಾಡಬೇಕು. ಅದೇ ರೀತಿಯಲ್ಲಿ ಕೈಗಾರಿಕಾ ಕಾರ್ಮಿಕರಿಗೆ ರಕ್ಷಣೆ ಸಿಗಬೇಕು. ಇವತ್ತು ಕೆಲಸದ ಸ್ಥಳಗಳಲ್ಲಿ ಬಹಳ ಅನಾನುಕೂಲ ಏನಾಗ್ತಾ ಇದೆ ಅದರ ವಿರೋಧಿಸಿ ಇವತ್ತು ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಯನ್ನು ವಿರೋಧಿಸಿ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಸಿಐಟಿಯುನ ರಾಜ್ಯ ಕಾರ್ಯದರ್ಶಿ. ಇವತ್ತು ದೇಶದಾದ್ಯಂತ ಕಾರ್ಮಿಕ ಸಂಘಟನೆಗಳು ಹೋರಾಟವನ್ನ ಮಾಡ್ತಾ ಇದೆ. ಹೋರಾಟವನ್ನ ಮಾಡ್ತಾ ಇರುವಂತ ಉದ್ದೇಶ, ನವೆಂಬರ್ 21ನೇ ತಾರೀಕು ಕೇಂದ್ರ ಸರ್ಕಾರ ಕಾರ್ಮಿಕರ 4 ಸಂಹಿತೆಗಳನ್ನ ಜಾರಿ ಮಾಡ್ಲಿಕ್ಕೆ ಮುಂದಾಗಿದೆ. ಈಗಾಗಲೇ ರಾಜ್ಯ ಸರ್ಕಾರದ ಮೇಲೆ ಒತ್ತಡಗಳನ್ನ ಕೂಡ ಹಾಕಿ ಜಾರಿಯನ್ನ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ವಿರುದ್ಧವಾಗಿ ಇವತ್ತು ದೇಶದಾದ್ಯಂತ ಹೋರಾಟವನ್ನ ಮಾಡ್ತಾ ಇದೀವಿ. ಕಾರ್ಮಿಕರಿಗೆ 40 ಕಾನೂನು ಇದ್ದದ್ದನ್ನ ನರೇಂದ್ರ ಮೋದಿ ಅವರ ಸರ್ಕಾರ ಬಂದ ನಂತರದಲ್ಲಿ 29 ಮಾಡಿದ್ರು. ಈಗ 4 ಸಂಹಿತೆಗಳಾಗಿ ಜಾರಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಕಾರ್ಮಿಕರಿಗೆ ಮಾಲೀಕರ ಪರವಾಗಿ ಕಾನೂನನ್ನ ಜಾರಿ ಮಾಡ್ತಾ ದುಡಿಯೋ ವರ್ಗಕ್ಕೆ ಇವತ್ತು ಮರಣ ಶಾಸನವನ್ನ ಬರೀಲಿಕ್ಕೆ ಇವತ್ತು ಸರ್ಕಾರ ಮುಂದಾಗಿದೆ. ಅದನ್ನ ನಾವು ವಿರೋಧ ಮಾಡ್ತಾ ಇದ್ದೇವೆ. ಮತ್ತೊಂದು, ವಿದ್ಯುತ್ ಸುಧಾರಣಾ ಕಾಯ್ದೆಯನ್ನ ತಿದ್ದುಪಡಿ ಮಾಡಿ ಮುಂದಿನ ತಿಂಗಳಿನಿಂದ ಏಪ್ರಿಲ್ ನಿಂದ ಜಾರಿ ಆಗ್ತಾ ಇದೆ. ಈಗಾಗಲೇ ನಾವು ಮೊಬೈಲ್ಗೆ ಹೆಂಗೆ ರೀಚಾರ್ಜ್ ಮಾಡ್ಕೊಳ್ತೀವಿ, ಅದೇ ರೀತಿ ವಿದ್ಯುತ್ ಅನ್ನ ರೀಚಾರ್ಜ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಯಾವ ರೀತಿಯಾದ ನ್ಯಾಯ ಅಂತ ಹೇಳಿ ನಾವು ನರೇಂದ್ರ ಮೋದಿ ಅವರನ್ನ ಕೇಳಬೇಕಾಗಿದೆ. ಶ್ರಮಶಕ್ತಿ ನೀತಿಯನ್ನ ಜಾರಿ ಮಾಡ್ತಾ ಇದ್ದಾರೆ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಮ್ಮ ಹಳ್ಳಿಯಲ್ಲಿ ನಮ್ಮ ರೈತರು, ನಮ್ಮ ಅಣ್ಣ ತಮ್ಮಂದ್ರು ಇವತ್ತು 100 ದಿನಗಳ ಕೆಲಸವನ್ನ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅದನ್ನ ಹೆಸರನ್ನ ಬದಲಾವಣೆ ಮಾಡಿ ಮಹಾತ್ಮ ಗಾಂಧಿನ ಹೆಸರು ಏನಿದೆ ಅದನ್ನ ರಾಮ್ಜಿ ಅಂತ ಹೇಳಿ ಹೆಸರನ್ನ ಇಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಒಂದು ಪುಣ್ಯ ಅಂತ ಹೇಳಿದ್ರೆ ನಾಥೂರಾಮ್ ಗೋಡ್ಸೆನ ಹೆಸರನ್ನ ಇಡ್ಲಿಲ್ಲ ನರೇಂದ್ರ ಮೋದಿ ಅವರು. ಈ ರೀತಿಯಾಗಿ ಕಾಯ್ದೆಗಳನ್ನ, ಜನಪರವಾಗಿ ಇರುವಂತ ಕಾಯ್ದೆಗಳನ್ನ ಬದಲಾವಣೆ ಮಾಡಿ ಬಂಡವಾಳಶಾಹಿಗಳ ಪರವಾಗಿ ತಿದ್ದುಪಡಿ ಮಾಡುವಂತದ್ದನ್ನ ನಾವು ತೀವ್ರವಾಗಿ ವಿರೋಧಿಸ್ತೇವೆ. ತಕ್ಷಣ ವಾಪಸ್ ಮಾಡ್ಕೊಳ್ಬೇಕು. ಮತ್ತೆ ರಾಜ್ಯ ಸರ್ಕಾರಗಳ ಮೇಲೆ ಒತ್ತಡವನ್ನ ಹಾಕಬಾರ್ದು. ಮಾನ್ಯ ಸಿದ್ದರಾಮಯ್ಯ ಅವ್ರಿಗೂ ಕೂಡ ನಾವು ಈ ಮೂಲಕವಾಗಿ ಸಂದೇಶವನ್ನ ಕಳಿಸ್ತೇವೆ. ನಿನ್ನೆ ಇಡೀ ರಾಜ್ಯದಲ್ಲಿ ಎಲ್ಲ ಕಾರ್ಮಿಕ ಸಂಘಗಳ ಜೊತೆ ಕಾರ್ಮಿಕ ಮಂತ್ರಿ ಸಂತೋಷ್ ಲಾಡ್ ಅವರು ಮಾತಾಡಿದ್ದಾರೆ. ಅದ್ರ ಪ್ರಕಾರ ನಡ್ಕೊಳ್ಬೇಕು. ಕಾರ್ಮಿಕ ಸಂಹಿತೆಗಳನ್ನ ಕರ್ನಾಟಕ ರಾಜ್ಯ ಒಪ್ಪಬಾರದು. ಕೇಂದ್ರ ಸರ್ಕಾರ ಏನು ನೀತಿಗಳನ್ನು ತಂದಿದೆ ಅದನ್ನ ರಾಜ್ಯ ಸರ್ಕಾರ ಒಪ್ಪಬಾರದು ಅಂತ ಹೇಳಿ ನಾವು ಇವತ್ತು ವಿರೋಧವನ್ನ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಆಗಲೇಬೇಕು, ಆಗಲೇಬೇಕು.